ಸಾಮಾಜಿಕ ಸವಲತ್ತು.
ಸರ್ಕಾರಿ ಇಲಾಖೆಗಳಲ್ಲಿರುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Janadhwani ಸಮುದಾಯ ಬಾನುಲಿ ಕೇಂದ್ರ Saragur.
ತಪ್ಪದೇ ಕೇಳಿ ಪ್ರತಿ ಮಂಗಳವಾರ ಬೆಳಿಗ್ಗೆ 10:20ಕ್ಕೆ ಹಾಗೂ ಗುರುವಾರ ಸಂಜೆ 4:30ಕ್ಕೆ.
ಪ್ರೀತಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ಸಾಮಾಜಿಕ ಸವಲತ್ತು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಮೀನುಗಾರಿಕೆ ಇಲಾಖೆಯಲ್ಲಿರುವ ವಿವಿಧ ಯೋಜನೆಗಳು ಹಾಗೂ ಸೇವಾ ಸೌಲಭ್ಯಗಳ ಕುರಿತು ಮಾಹಿತಿಯನ್ನು ನೀಡಲು ಈ ದಿನದ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ H D Kote ಹಾಗೂ Saragur ತಾಲೂಕಿನ ಮೀನುಗಾರಿಕೆ ಇಲಾಖೆಯ ಪ್ರಭಾರ ಸಹಾಯಕ ನಿರ್ದೇಶಕರಾದಂಥ ಶ್ರೀಯುತ ಶಿವರಂಜನ್ ರವರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಮೀನುಗಾರಿಕೆ ಇಲಾಖೆಯಲ್ಲಿರುವ ವಿವಿಧ ಸೇವಾ ಸೌಲಭ್ಯಗಳ ಕುರಿತು ಮತ್ತಷ್ಟು ಚರ್ಚೆಯೊಂದಿಗೆ ಬಹಳಷ್ಟು ವಿಚಾರಗಳನ್ನು ತಿಳಿದು ಬರೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ ಸರ್.
ತುಂಬ ಹೃದಯದ ಧನ್ಯವಾದಗಳು.
ಸರ್, ಮೊದಲಿಗೆ ಬಹಳ ಸಂತೋಷ ಈ ದಿನದ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸ್ತಿರೋದು, ತಮ್ಮ ಮೀನುಗಾರಿಕೆ ಇಲಾಖೆಯ ಒಂದಷ್ಟು ಪರಿಚಯವನ್ನು ಮಾಡ್ತಿರುವಂಥದ್ದು, ಒಂದಷ್ಟು ಸೇವಾ ಸೌಲಭ್ಯಗಳ ಕುರಿತು ಮಾಹಿತಿಯನ್ನು ನೀಡಲಿಕ್ಕೆ ಬಂದಿರುವಂಥದ್ದು ಬಹಳ ಖುಷಿಯ ವಿಚಾರ ಸರ್. ಸರ್, ಮೊದಲಿಗೆ ತಮ್ಮ ಒಂದು ವೈಯಕ್ತಿಕ ಪರಿಚಯ ಜೊತೆಗೆ ಮೀನುಗಾರಿಕೆ ಇಲಾಖೆಯ ಒಂದು ಪರಿಚಯವನ್ನು ಮಾಡಿಕೊಡಿ ಸರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಿವರಂಜನ್. ನಾನು ಅಸಿಸ್ಟೆಂಟ್ ಡೈರೆಕ್ಟರ್ KR ನಗರದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಅದರ ಜೊತೆಗೆ H D Kote ಮೀನುಗಾರಿಕೆ ಸಹಾಯಕ ನಿರ್ದೇಶಕರ ಹುದ್ದೆ ಖಾಲಿ ಇರೋದ್ರಿಂದ ನಾನು ಪ್ರಭಾರದಲ್ಲಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದೇನೆ. ನಮ್ಮ ಮೀನುಗಾರಿಕೆ ಇಲಾಖೆಯ ಪರಿಚಯ ಅಂದರೆ, ನಮ್ಮ ಮೀನುಗಾರಿಕೆ ವಲಯವು ಪ್ರಾಥಮಿಕ ಹಂತದಲ್ಲಿ ಸರಿಸುಮಾರು 20 ಮಿಲಿಯನ್ ಮೀನುಗಾರರು ಮತ್ತು ಮೀನುಗಾರರಿಗೆ ಜೀವನೋಪಾಯ ಒದಗಿಸುತ್ತದೆ ಮತ್ತು ಮೌಲ್ಯ ಸರಪಳಿ, ಇದರ ಮೌಲ್ಯ ಸರಪಳಿಯು 2 ಪಟ್ಟು ಹೆಚ್ಚಿರುತ್ತದೆ. ಅದೇ ರೀತಿಯಲ್ಲಿ ನಮ್ಮ ಭಾರತದ GDPಗೆ ನಮ್ಮದೇ ಆದಂಥ ಮೀನುಗಾರಿಕೆಯಿಂದಲೇ 7% ಕಾಂಟ್ರಿಬ್ಯೂಷನ್ನು ನಮ್ಮ GDPಗಿದೆ. ಅದೇ ರೀತಿಯಲ್ಲಿ ಜಾಗತಿಕ ರಫ್ತುದಾರರ ಪಟ್ಟಿಯಲ್ಲಿ 4ನೇ ಸ್ಥಾನದಲ್ಲಿ ಇದೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಆಗುತ್ತೆ. ಅದೇ ರೀತಿಯಲ್ಲಿ ದೇಶದ ಒಟ್ಟು ಮೀನು ಉತ್ಪಾದನೆಯಲ್ಲಿ ಅತಿ ಹೆಚ್ಚು 2019-20ರ ಆರ್ಥಿಕ ವರ್ಷದಲ್ಲಿ 14.16 ಮಿಲಿಯನ್ ಮೆಟ್ರಿಕ್ ಟನ್ಗಳಷ್ಟು ಏರಿದೆ. ಇದರಿಂದ ಸಮುದ್ರ ಮೀನುಗಾರಿಕೆ ಪಾಲೇ ಹೆಚ್ಚು. ಒಳನಾಡು ಪರ್ಸೆಂಟೇಜ್ ಕಮ್ಮಿ ಇದೆ. ಸಮುದ್ರ ಮೀನುಗಾರಿಕೆ ಅಂದರೆ ಕರಾವಳಿ ಈ ಭಾಗದಿಂದ ಮೀನುಗಾರಿಕೆಯಿಂದ ಕಾಂಟ್ರಿಬ್ಯೂಷನ್ನು ತುಂಬಾ ಜಾಸ್ತಿ ಇದೆ. ಅದೇ ರೀತಿ ಆಹಾರ ಬುಟ್ಟಿ, ಪೌಷ್ಟಿಕ ಭದ್ರತೆ, ವಿದೇಶಿ ವಿನಿಮಯ ಗಳಿಕೆ, ಉದ್ಯೋಗ ಸೃಷ್ಟಿ, ಆದಾಯಕ್ಕೆ ಕೊಡುಗೆ ನೀಡುವ ದೃಷ್ಟಿಯಿಂದ ಮೀನುಗಾರಿಕೆ ಕ್ಷೇತ್ರವು ರಾಜ್ಯದ ಸಾಮಾಜಿಕ ಆರ್ಥಿಕ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ.
ಸರ್, ಹಾಗಿದ್ರೆ ಈ ಮೀನುಗಾರಿಕೆ ಇಲಾಖೆಯ ಪ್ರಮುಖ ಗುರಿ ಉದ್ದೇಶಗಳೇನೇನು ಸರ್?
ಮೀನುಗಾರಿಕೆ ಇಲಾಖೆಯ ಪ್ರಮುಖ ಉದ್ದೇಶ ಮೊದಲನೇದಾಗಿ ಮೀನು ಉತ್ಪಾದನೆಯನ್ನು ಹೆಚ್ಚಿಗೆ ಮಾಡುವಂಥದ್ದು, ಮೀನು ಉತ್ಪಾದನೆ ಹೆಚ್ಚಿಸುವಂಥದ್ದು, ಮತ್ತು ಮೀನುಗಾರ ಸಮುದಾಯಕ್ಕೆ ಸೇರಿದವರು ಯಾರ್ಯಾರು ಇದ್ದಾರೆ, ಮೀನುಗಾರಿಕೆ ಅವಲಂಬಿಸಿರುವಂಥವ್ರು ಯಾರ್ಯಾರು ಇದ್ದಾರೆ, ಅವರ ಆರ್ಥಿಕ ಮತ್ತು ಸಾಮಾಜಿಕ ಸ್ಥಿತಿಯನ್ನು ಸುಧಾರಿಸುವುದು ಮತ್ತು ಉತ್ತಮಗೊಳಿಸುವುದು ಮೂಲ ಉದ್ದೇಶ. ಅದೇ ರೀತಿಯಲ್ಲಿ ಮೀನು ಹಿಡುವಳಿ, ಅದನ್ನು ಹಿಡುವಳಿ ಮಾಡಿದ ನಂತರ ಅದನ್ನು ಯಾವುದೇ ರೀತಿ ಯಾವ ಥರ ಸಂರಕ್ಷಣೆ ಮಾಡುವುದು, ಮತ್ತು ಸಂಸ್ಕರಣೆ ಅಂದರೆ ಪ್ರಿಸರ್ವೇಷನ್ ಅಂತಾರೆ ಇಂಗ್ಲೀಷ್ನಲ್ಲಿ, ಅದನ್ನು ಪ್ರಿಸರ್ವೇಷನ್ ಮಾಡಿ ತಾಜಾ ರೀತಿಯಲ್ಲಿ ಮಾರಾಟ ಮಾಡುವುದು, ಮತ್ತು ಪ್ರಿಸರ್ವೇಷನ್ ಮಾಡಿರುವಂಥ ಮೀನಿಗೆ ಮಾರಾಟಕ್ಕೆ ಮೂಲಭೂತ ಸೌಕರ್ಯವನ್ನು ಒದಗಿಸುವಂಥದ್ದು, ಮತ್ತು ಅದಕ್ಕೆ ವ್ಯಾಲ್ಯೂ ಆ್ಯಡೆಡ್ ಪ್ರಾಡಕ್ಟ್ಸ್ ಮಾಡಿ ಮಾರುವಂಥದ್ರಿಂದ ಹೆಚ್ಚು ಆದಾಯ ಗಳಿಸ್ಬೋದು. ಇದು ಕೂಡ ಮೂಲ ಉದ್ದೇಶ. ಅದೇ ರೀತಿಯಲ್ಲಿ ಸುಧಾರಿತ ತಾಂತ್ರಿಕ ಇತ್ತೀಚಿನ ಬೆಳವಣಿಗೆಗಳು ಹೊಸ ಹೊಸದಾಗಿ ಏನು ಡೆವಲಪ್ಮೆಂಟ್ಸ್ ಆಗಿರ್ತವೆ ಟೆಕ್ನಾಲಜಿ, ಅದನ್ನು ತಾಂತ್ರಿಕತೆಯನ್ನು ಅಳವಡಿಸ್ಕೊಂಡು ಇನ್ನೂ ಹೆಚ್ಚು ಆದಾಯ ಏನು ಮೀನುಗಾರಿಕೆ ಉತ್ಪಾದನೆ ಮಾಡಿ ಅವರ ಸಾಮಾಜಿಕ ಆರ್ಥಿಕವಾಗಿ ಮುಂದೆ ಬರೋದನ್ನು ಮಾಡುವಂಥದ್ದೇ ಮೀನುಗಾರಿಕೆ ಉದ್ದೇಶ.
ಸರ್, ಈಗ ಮೀನುಗಾರಿಕೆ ಇಲಾಖೆಯ ಪ್ರಮುಖ ಗುರಿ ಉದ್ದೇಶಗಳಲ್ಲಿ ತಾವು ಮೊದಲನೇದಾಗಿ ಮೀನು ಉತ್ಪಾದನೆಯನ್ನು ಹೆಚ್ಚು ಮಾಡುವಂಥದ್ದು ಸರ್. ಸರ್, ಈ ಮೀನು ಉತ್ಪಾದನೆಯನ್ನು ಹೆಚ್ಚು ಮಾಡೋದ್ರ ಜೊತೆಗೆ ಈ ಮೀನಿನಿಂದ ಏನೇನೆಲ್ಲ ಉಪಯೋಗಗಳು ಹಾಗೆಯೇ ಆದಾಯ ಮೂಲಗಳು ಪ್ರಸ್ತುತವಾಗಿದೆ ಸರ್?
ಅದೇ ಈಗ ಮೀನಿನಲ್ಲಿ ಒಂದು ತಾಜಾ ರೀತಿಲಿ ಮಾರಾಟ ಮಾಡೋದ್ರಿಂದ ಒಂದು ಆದಾಯ ಬರುತ್ತೆ, ಆಹಾರವಾಗಿ ಮಾಡೋದ್ರಿಂದ. ನೆಕ್ಸ್ಟು ಅದರದ್ದೇ ಈಗ ಕೆಲವೊಂದು ತ್ರೀ ವೀಲರ್ ಇಟ್ಕೊಂಡು ಅವರು ಏನೋ ಕಿಯೋಸ್ನ ಇಟ್ಕೊಂಡು ಅವರು ಕಬಾಬು ಮತ್ತೊಂದು ಏನೋ ಆಹಾರ ಪದಾರ್ಥದಲ್ಲೇ ಅದನ್ನು ಮಾರಾಟ ಮಾಡೋದ್ರಿಂದ ಅದೇ ಅವರೇ ಕೆಲವೊಂದು ಕಡೆ ಏನು ಮಾಡ್ತಾರೆ ಅಂದರೆ ಅವರೇ ಪಾಂಡ್ ಇಟ್ಕೊಂಡಿರ್ತಾರೆ, ಪಾಂಡ್ನ ಮೇಂಟೈನ್ ಮಾಡ್ಕೊಂಡು ಅಲ್ಲೇ ಮೀನನ್ನ ಹಾರ್ವೆಸ್ಟ್ ಮಾಡಿಬಿಟ್ಟು ಅಲ್ಲೇ ಕ್ಲೀನ್ ಮಾಡಿಬಿಟ್ಟು ಅಲ್ಲೇ ಮೀನಿನ ಖಾದ್ಯನ ಮಾಡಿ ಮಾರಾಟ ಮಾಡೋದ್ರಿಂದ ಹೆಚ್ಚು ಆದಾಯ, ಇದೇ ರೀತಿ ಹೆಚ್ಚು ಆದಾಯ. ಮತ್ತು ಅಕಸ್ಮಾತ್ ಯಾರಾದ್ರು ಕೂಡ ಅಲ್ಲೇ ಪರ್ಚೇಸ್ ಮಾಡಿ ಮನೆಗೆ ಕೊಂಡೊಯ್ಯೋದಿದ್ರೆ ಅದನ್ನು ಕೂಡ ಮಾಡ್ಬೋದು.
ಇನ್ನೇನೆಲ್ಲ ವಸ್ತುಗಳನ್ನು ಮೀನಿನ ಮುಖಾಂತರ ತಯಾರಿಸಲಾಗುತ್ತೆ ಸರ್?
ಇನ್ನು fish ಫಿಂಗರ್ಸು, ವೇಫರ್ಸು ಏನೇನೋ ಬರುತ್ತೆ, ಬೈ ಪ್ರಾಡಕ್ಟ್ಸು. ಮೀನಿಂದು ಉಪ್ಪಿನಕಾಯಿನೂ ಕೂಡ ಮಾಡ್ತಾರೆ, ಎಣ್ಣೆ ಮಾಡ್ತಾರೆ, fish ಆಯಿಲ್ ಎಲ್ಲನೂ ತಯಾರು ಮಾಡ್ತಾರೆ. ಏನಂತ ಅಂದರೆ ಈಗ ಸಿಟಿ ಅಂದರೆ ಸಿಟಿ, ಮೆಟ್ರೋಪಾಲಿಟನ್ ಸಿಟಿ ಮತ್ತು ಇತರೆ ಅಲ್ಲಿ ಕಾನ್ಸಂಟ್ರೇಷನ್ನೇ ಬೇರೆ ಇರುತ್ತೆ, ಅವ್ರಿಗೆ ಬೇರೆ ಬೇರೆ ಪ್ರಾಡಕ್ಟ್ನ ತಗೊಳ್ಳೋ ಶಕ್ತಿ ಇರುತ್ತೆ, ತಗೊಳ್ತಾರೆ. HD Kote ಗ್ರಾಮೀಣ ಭಾಗದಲ್ಲಿ ಅದಕ್ಕೆ ಸೂಟ್ ಆಗೋವಂಥದ್ದನ್ನು ಏನು ಅವರು ಏನು ಅಲ್ಲಿ ಮಾರ್ಕೆಟಿಂಗ್ ಸ್ಟ್ರಾಟಜಿ ಯೂಸ್ ಮಾಡಿಕೊಂಡು ಮಾಡಿದ್ರೆ ಅವ್ರು ಖಂಡಿತ ಆದಾಯ ಗಳಿಸ್ಬೋದು. ಇದರಿಂದ ಗಳಿಸ್ತಾನೂ ಇದ್ದಾರೆ.
ಈಗಲೂ ಅಳವಡಿಸ್ಕೊಂಡ್ರೆ, ಈಗಲೂ ಇನ್ನೂ ಇಂಟ್ರೆಸ್ಟ್ ತೋರಿಸಿ ಅಳವಡಿಸ್ಕೊಂಡವ್ರಿಗೆ ಖಂಡಿತ ಲಾಭ ಇದೆ.
ಸರ್, ಹಾಗೇನೆ ಮೀನುಗಾರಿಕೆ ಇಲಾಖೆ ಪ್ರಮುಖ ಯೋಜನೆಗಳಲ್ಲಿ ನೋಡ್ತು ಅಂದ್ರೆ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಅನ್ನೋದು ಒಂದು ಪ್ರಮುಖ ಉದ್ದೇಶವನ್ನು ಹೊಂದಿರುವಂತಹ ಯೋಜನೆ ಆಗಿದೆ ಸರ್. ಏನಿದೆ ಸರ್ ಇದು ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಆಗಿರ್ಬೋದು, ಇದರ ಸೇವಾ ಸೌಲಭ್ಯಗಳು ಏನೇನು ಲಭ್ಯವಿದೆ ಸರ್?
ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಲ್ಲಿ ಈಗ ಸ್ವಂತ ಕೊಳಗಳು ಅಂತ ಹೇಳಿದೆ ಮುಂಚೆನೆ ನಾನು ನಿಮಗೆ, ಸ್ವಂತ ಕೊಳ ಮಾಡ್ಕೊಳ್ಳೋದು ಮತ್ತು ವೈಜ್ಞಾನಿಕ ಪದ್ಧತಿ, ಈಗ ಮಾಡ್ರನ್ ಟೆಕ್ನಾಲಜಿನ ಅಳವಡಿಸ್ಕೊಂಡು ಈಗ ಬೆಳವಣಿಗೆ ಬಂದಿರುವಂಥ ಟೆಕ್ನಾಲಜಿನ ಬಳಸ್ಕೊಂಡು ಯಾವ ಥರ ನಾವು ಮೀನು ಉತ್ಪಾದನೆ ಮಾಡಬೇಕು ಅನ್ನೋದು, ಅದಕ್ಕೆ ಯಾವ ರೀತಿ ಸಬ್ಸಿಡಿ ಬರುತ್ತೆ. ಅದು PMMSYನಲ್ಲಿ ಏನಂತಂದರೆ ಕಾನ್ಸಂಟ್ರೇಷನು ಮೀನು ಉತ್ಪಾದನೆ, fish ಪ್ರೊಡಕ್ಷನ್ನು ಮತ್ತು ಪ್ರೊಡಕ್ಟಿವಿಟಿನ ಹೆಚ್ಚಿಗೆ ಮಾಡುವಂಥ ಸ್ಕೀಮ್ಸ್ಗಳು ಇದ್ದಾವೆ. ಮತ್ತು ಪೋಸ್ಟ್ ಹಾರ್ವೆಸ್ಟ್ ಮ್ಯಾನೇಜ್ಮೆಂಟ್ ಅಂದರೆ ಮೀನನ್ನು ಸಾಕಾದ್ಮೇಲೆ ಅದನ್ನು ಹಾರ್ವೆಸ್ಟ್ ಮಾಡಿ ನಾವು ಮಾರಬೇಕಲ್ಲ, ಹಾರ್ವೆಸ್ಟ್ ಮಾಡಿ ಗ್ರಾಹಕರಿಗೆ ತಾಜಾ ರೀತಿಲಿ ಕೊಡಬೇಕಲ್ಲ, ನಾವು ಪ್ರಿಸರ್ವೇಷನ್ ಮಾಡಬೇಕಲ್ಲ, ಅಕಸ್ಮಾತ್ ಮಾರಾಟ ಆಗದೆ ಇದ್ದರೆ ಪ್ರಿಸರ್ವೇಷನ್ ಮಾಡ್ಕೊಂಡು ಮಾಡಬೇಕಲ್ಲ, ಅದಕ್ಕೂ ಕೂಡ ಮೂಲಭೂತ ಸೌಕರ್ಯ ಮತ್ತು ಮಾರಾಟಕ್ಕೂ ಕೂಡ ಸಹಾಯಧನ. ಈಗ ಟೂ ವೀಲರ್ ತೊಗೊಂಡ್ರೆ ಸಬ್ಸಿಡಿ ಕೊಡೋದು, ತ್ರೀ ವೀಲರ್ ತೊಗೊಂಡ್ರೆ ಸಬ್ಸಿಡಿ ಕೊಡೋದು, ಸಿಕ್ಸ್ ವೀಲರ್, ಆದರೆ ಏನೇನೋ ಹಲವಾರು ಸ್ಕೀಮ್ಗಳಿದೆ. ಮೊದಲನೇದಾಗಿ ನಮಗೇನಂತಂದರೆ ಇಂಪಾರ್ಟೆಂಟಾಗಿ ಮೀನನ್ನ ಫಸ್ಟು ರೇರ್ ಮಾಡೋಕ್ಕೆ, ರೇರಿಂಗ್ ಸಣ್ಣ ಮರಿ, ನಮ್ಮ ಇದು ಮೀನು ಉತ್ಪಾದನಾ ಕೇಂದ್ರಗಳಲ್ಲಿ ಸಣ್ಣ ಸಣ್ಣ ಸ್ಪಾನ್ ಮರಿಗಳಂತೀವಿ, ಅದನ್ನ ಸ್ಪಾನ್ ಮರಿಗಳನ್ನ ತಂದು ರೇರಿಂಗ್ ಮಾಡ್ತಾರೆ ತೊಟ್ಟಿನಲ್ಲಿ ರೇರಿಂಗ್ ಮಾಡ್ತಾರೆ. ಅದನ್ನು 60 ದಿನ ಆದಮೇಲೆ 1 ಇಂಚು 1.5 ಇಂಚು ಬಂದಾಗ ಮಾರಾಟ ಮಾಡ್ತಾರೆ. ಅಂದರೆ ಅವರು ಸಣ್ಣ ಮರಿ ತಂದ್ಬಿಟ್ಟು ಆ ಸ್ಪಾನ್ ತಂದ್ಬಿಟ್ಟು fry next stage fingerling stage. ಆ ಫಿಂಗರ್ಲಿಂಗ್ ಸ್ಟೇಜ್ ಅಂದರೆ ಬಿತ್ತನೆ ಮರಿ, ಅಡ್ವಾನ್ಸ್ ಫಿಂಗರ್ಲಿಂಗ್ ಸ್ಟೇಜ್ ಅಂದರೆ ಬಲಿತ ಬಿತ್ತನೆ ಮರಿ. ಅದನ್ನು ರೇರಿಂಗ್ ಮಾಡಿ ಮಾರಾಟ ಮಾಡೋದ್ರಿಂದ ವರ್ಷಕ್ಕೆ 3-4 ಕ್ರಾಪ್ ಮಾಡ್ಬೋದು. ಅಂದರೆ 60 ದಿನ ಅಂದರೆ ಲೆಕ್ಕ ಹಾಕೊಳ್ಳಿ ನೀವೇ. ಏನಂತಂದರೆ ಅದಕ್ಕೂ ಕೂಡ ಆ ಪಾಂಡ್ಗಳು ಮಾಡ್ಕೊಳ್ಳೋಕ್ಕೆ ನಮ್ಮ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಲ್ಲಿ ವುಮೆನ್ನು SC STಗೆ 60% ಸಬ್ಸಿಡಿ ಇದೆ, ಜನರಲ್ಗೆ 40% ಸಬ್ಸಿಡಿ ಇದೆ. ಅದೇ ರೀತಿಯಲ್ಲಿ ಈಗ ನಾನು ಹೇಳಿದ್ದು ಸ್ಪಾನ್ ಟು ಫಿಂಗರ್ಲಿಂಗ್ಸ್ ಅಂದರೆ ಸಣ್ಣ ಮರಿ ತಂದು ದೊಡ್ಡ ಮರಿ ಮಾರ್ಬಿಟ್ಟು ಮಾರೋ ಅಂಥದ್ದು ನಾನು ಹೇಳಿದ್ದು. ಅದಕ್ಕೆ ರಿಜಿಸ್ಟರ್ ಆಗಿರಬೇಕು, ನೋಂದಣಿ ಆಗಿರಬೇಕು. ನೋಂದಣಿ ಮಾಡಿಕೊಂಡ್ರೆ ನೀವು ಎಲ್ಲ ಏನು ನೋಂದಣಿ ಮಾಡ್ಕೊಂಡು ನಿಮಗೆ ಅಕಸ್ಮಾತು ನಿಮ್ಮಲ್ಲಿ ಯಾರು ಗ್ರಾಹಕರು ಬರಲಿಲ್ಲ, ಗ್ರಾಹಕರು ಬರದೇ ಇದ್ದಾಗ ನೀವು ಅದನ್ನು ಇಲಾಖೆ ಮುಖಾಂತರ ಯಾವ್ದಾದ್ರು ಸ್ಕೀಮ್ಸ್ ಮುಖಾಂತರ, ಬೇರೆ ಸ್ಕೀಮ್ಸ್ ಮುಖಾಂತರ ನಿಮ್ಮ ಮರಿಗಳನ್ನ ಅವರು ಬೇರೆ ರೀತಿಯಲ್ಲಿ ರಿಸರ್ವಯರ್ ಸ್ಟಾಕಿಂಗ್ನು, ರಿವರ್ಸ್ ಸ್ಟಾಕಿಂಗ್ ಅಂದರೆ ಹೊಳೆ ಭಾಗದಲ್ಲಿ ಸ್ಟಾಕಿಂಗ್ ಮಾಡ್ಕೊಳ್ಳೋಕ್ಕೆ ಆ ಥರ ಆರ್ಡ್ರುಗಳು ಕೊಡೋ ಚಾನ್ಸಸ್ ಇರ್ತದೆ. ಅದು ಕೂಡ ಉಪಯೋಗ ಆಗುತ್ತೆ ನಿಮಗೆ. ಅದೇ ರೀತಿಯಲ್ಲಿ ಇನ್ನು ನಾನು ಸಣ್ಣ ಮರಿದು ಹೇಳಿದೆ. ಇನ್ನು ಈಗ 1 ಇಂಚು ಮರಿನ ತಂದು, ಅಂದರೆ ಫಿಂಗರ್ಲಿಂಗ್ಸ್, ಅಡ್ವಾನ್ಸ್ ಫಿಂಗರ್ಲಿಂಗ್ಸ್ ಅಂತ ಕರಿತೀವಿ, ಬಲಿತ ಬಿತ್ತನೆ ಮರಿನ ತಂದು ನೀವು ಪಾಂಡ್ಗಳಲ್ಲಿ ದಾಸ್ತಾನು ಮಾಡಿಕೊಂಡು ಮಾರ್ಕೆಟಬಲ್ ಸೈಜು ಅಂದರೆ 1 kg, 1 kg, 1.25 kg ಅಲ್ಲಿವರೆಗೆ ಬರೋ ಹಂಗೆ ಒಂದು ಗ್ರೋ ಔಟ್ ಪಾಂಡ್ ಅಂತ ಮಾಡ್ತೀವಿ. ಅಂದರೆ ಮೀನು ಕೊಳ ಅದನ್ನು ಕೂಡ ಮೀನು ಕೊಳ ಅಂತ ಮೀನು ಮರಿ ಪಾಲನಾ ಕೊಳಗಳು ಮುಂಚೆ ಹೇಳಿದ್ದು. ಈಗ ಹೇಳ್ತಾ ಇರೋದು ಮೀನು ಕೊಳಗಳು.
ಮೀನುಗಳು.
ಮೀನು ಕೊಳಗಳು ಅಂತ ಅಂದರೆ ಸ್ವಲ್ಪ ಡೆಪ್ತ್ ಜಾಸ್ತಿ ಇರುತ್ತೆ, 8ರಿಂದ 9 ಅಡಿ ಆಳ ಇರುತ್ತೆ.
ಹೌದು.
ಏನಕ್ಕೆ ಅಂತಂದರೆ ಅದು ಫ್ರೀಯಾಗಿ ಸ್ಪೇಸಲ್ಲಿ ಮೂವ್ ಆಗಬೇಕು. ಮರಿ ಚೆನ್ನಾಗಿ ಬೆಳವಣಿಗೆ ಬರಬೇಕು ಅಂದರೆ ಅವು ಚೆನ್ನಾಗಿ ಮೂವ್ಮೆಂಟ್ ಮಾಡಿಕೊಂಡು ಫೀಡ್ ಮಾಡ್ಕೊಂಡಿದ್ರೆ ಚೆನ್ನಾಗಿ ಮೂವ್ಮೆಂಟ್ ಬರುತ್ತೆ. ಅದು ಗ್ರೋ ಔಟ್ ಪಾಂಡ್ ಮಾಡಲಿಕ್ಕೂ ಕೂಡ, ಅಂದರೆ ಮೀನು ಕೊಳ ಮಾಡಲಿಕ್ಕೂ ಕೂಡ ಸಬ್ಸಿಡಿ ಇದೆ. ಅದಕ್ಕೂ ಕೂಡ ಪಾಂಡ್ ಮಾಡ್ಕೊಳ್ಳೋಕ್ಕೆ ಸಬ್ಸಿಡಿ ಕೊಡ್ತೀವಿ, ಪ್ಲಸ್ ಇನ್ಪುಟ್ ಸಬ್ಸಿಡಿ ಅಂತ ಕೊಡ್ತೀವಿ. ಮರಿ ತೊಗೊಳ್ಬೋದು, ಫೀಡ್ ತಗೋತೀರಾ, ಸಗಣಿ ತಗೋತೀರಾ, ಮತ್ತೊಂದು ತಗೋತೀರಾ, ಅದಕ್ಕೂ ಕೂಡ ಸಬ್ಸಿಡಿಗೆ, ಅದಕ್ಕೂ ಕೂಡ 60% ಸಬ್ಸಿಡಿ. ಏನು ಹೇಳಿದೆ ವುಮೆನ್ನು SC STಗೆ ಅದಕ್ಕೂ 60% ಸಬ್ಸಿಡಿ ಸಿಗುತ್ತೆ. ಇದಕ್ಕೂ ಕೂಡ ಜನರಲ್ಗೆ 40% ಸಿಗುತ್ತೆ. ಅದರ ಮಿನಿಮಮ್ ನಾವು ಇದು 20 ಕುಂಟೆ ಅಂತ ಅಂದರೆ ಅರ್ಧ ಅರ್ಧ ಎಕರೆ ಮಾಡಿಕೊಂಡ್ರೆ ಖಂಡಿತ ನಾವು ಸಬ್ಸಿಡಿ ಮಾಡ್ಕೊಡ್ತೀವಿ.
ಕೆರೆ. ಸರ್, ಹಾಗೇನೆ ಕೆಲವೊಂದು ಪ್ರದೇಶಗಳಲ್ಲಿ ವಸತಿ ರಹಿತ ಮೀನುಗಾರರು ಇರ್ತಾರೆ. ಅವರು ಈ ಥರ ಕೆರೆ ಆಗಿರ್ಬೋದು, ಹೊಳೆ, ನದಿಗಳಲ್ಲಿ ಹೋಗಿ ಮೀನನ್ನು ಹಿಡಿಯುವಂಥದ್ದು, ಅದನ್ನು ಮಾರಿ ಜೀವನ ಮಾಡುವಂಥದ್ದು ಕೆಲವರು ವಸತಿ ರಹಿತ ಮೀನುಗಾರರನ್ನು ನಾವು ನೋಡ್ತೀವಿ ಸರ್. ಅವ್ರಿಗೆ ಇರುವಂಥ ಒಂದು ವಿಶೇಷ ಯೋಜನೆ ಅಂದರೆ ಮತ್ಸ್ಯಾಶ್ರಯ ಯೋಜನೆ. ಆ ಮತ್ಸ್ಯಾಶ್ರಯ ಯೋಜನೆ ಕುರಿತು, ಅದರಲ್ಲಿರುವಂಥ ಸೇವಾ ಸೌಲಭ್ಯಗಳ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಓಕೆ, ಮತ್ಸ್ಯಾಶ್ರಯದ ಬಗ್ಗೆ ಹೇಳ್ತೀನಿ. ಅದ್ರ ಮುಂಚೆ ಪ್ರಧಾನ ಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಒಂದೆರಡು ಪಾಯಿಂಟ್ ಕೊಟ್ಟೆ. ಏನಂತ ಅಂದರೆ ಇದು ಸಣ್ಣ RAS, ಮಧ್ಯಮ RAS, biofloc ಅಂತ ಎಲ್ಲ ಬರುತ್ತೆ. ಬಯೋಫ್ಲಾಕ್ ಪಾಂಡು ಅಂತ ಒಂದು ಬರುತ್ತೆ. ಅದು ಬಯೋಫ್ಲಾಕ್ ಪಾಂಡು 10 ಕುಂಟೆಯಲ್ಲಿ ಮಾಡ್ಕೊಳ್ಳೋವಂಥದ್ದು. ಅದಕ್ಕೂ ಕೂಡ 60%, 40% ಸಬ್ಸಿಡಿ ಸಿಗುತ್ತೆ. ಮತ್ತು RAS ಬೇರೆ ಬೇರೆ ತಂತ್ರಜ್ಞಾನಗಳು ಇದ್ದಾವೆ. ಅವರು ಇಂಟ್ರೆಸ್ಟ್ ಓರಿಯೆಂಟ್ ಫಾರ್ಮರ್ಸ್ ಯಾವ ಥರ ಇಂಟ್ರೆಸ್ಟ್ ತೋರ್ತಾರೆ, ಅವ್ರು ನಮ್ಮ ಕಚೇರಿಗೆ ಸಂಪರ್ಕ ಮಾಡಿದ್ರೆ ಅವ್ರಿಗೆ ಸೂಕ್ತ ಮಾಹಿತಿ ಕೊಡ್ತಾರೆ.
ಅದ್ರ ಮೇಲೆ.
ಮತ್ತು ಇನ್ನೊಂದೇನಂತಂದರೆ ಇದು ಟಾರ್ಗೆಟ್ ಓರಿಯೆಂಟೆಡ್. ಟಾರ್ಗೆಟು ನಾವು ಅಪ್ಲಿಕೇಶನ್ ತಗೊಳ್ತೀವಿ, ನಮ್ಮ ಫಲಾನುಭವಿಗಳ ಹತ್ರ ಅಪ್ಲಿಕೇಶನ್ ತಗೊಳ್ತೀವಿ. ಟಾರ್ಗೆಟ್ ಬಂದರೆ ಖಂಡಿತವಾಗ್ಲೂ ನಮ್ಮ DLC ಜಿಲ್ಲಾ ಮಟ್ಟದಲ್ಲಿ DLC ಮಾಡ್ತಾರೆ. DLC ಮಾಡಿ ಕಾರ್ಯಾದೇಶ ನಂತರ ಕೊಟ್ಟ ನಂತರ ಅವರು ಕಾಮಗಾರಿನ ಶುರು ಮಾಡಿಕೊಂಡು ಮಾಡ್ಬೋದು. ಏನಂತ ಅಂದರೆ ಟಾರ್ಗೆಟು ಖಂಡಿತ ಏನಾದ್ರು ಟಾರ್ಗೆಟ್ಗಳು ಬಂದರೆ ಅವ್ರಿಗೆ ಟಾರ್ಗೆಟ್ ಪ್ರಕಾರ ಆದ್ಯತೆ ಮೇಲೆ ರೈತರಿಗೆ ಸವಲತ್ತನ್ನ ಕೊಡ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀವಿ. ಮತ್ತು ಈಗ ಮತ್ಸ್ಯಾಶ್ರಯದ ಬಗ್ಗೆ ಕೇಳಿದರೆ, ಮತ್ಸ್ಯಾಶ್ರಯ ಯೋಜನೆಯಲ್ಲಿ ಏನು ಅಂದರೆ 1,20,000 ಸಹಾಯಧನ ಜನರಲ್ಗೆ ಕೊಡ್ತಾರೆ. ಇದು SC ಮತ್ತು ST 1,75,000. Actually ಇವಾಗ ಈ ವರ್ಷ ಮತ್ಸ್ಯಾಶ್ರಯ ಯೋಜನೆಯಲ್ಲಿ ಮನೆಗಳು ನಮ್ಮ ತಾಲೂಕಿಗೆ ಬಂದಿಲ್ಲ. ಮುಂದಿನ ದಿನಗಳಲ್ಲಿ ಏನಾದ್ರು ಬಂದರೆ ಖಂಡಿತವಾಗ್ಲೂ ಯಾರು ಬಡ ಮೀನುಗಾರರು, ವಸತಿ ರಹಿತ ಮೀನುಗಾರರು ಇರ್ತಾರೆ, ಅವ್ರಿಗೆ ಖಂಡಿತ ಸಹಾಯ ಮಾಡಿಕೊಡ್ಲಿಕ್ಕೆ ನಾವು ಖಂಡಿತ ನಮ್ಮ ಎಫರ್ಟ್ ಹಾಕ್ತೀವಿ.
ಸರ್, ಈಗ ವಸತಿ ರಹಿತ ಮೀನುಗಾರರು ಈ ಮತ್ಸ್ಯಾಶ್ರಯ ಯೋಜನೆ ಅಡಿಯಲ್ಲಿ ವಸತಿ ಸೌಲಭ್ಯ ಪಡ್ಕೋಬೇಕು ಅಂದರೆ ಅಗತ್ಯ ದಾಖಲೆಗಳು ಏನೇನು ಬೇಕು ಇದೆ?
ಏನಂತ ಅಂದರೆ ಆ್ಯಕ್ಚುಲಿ ವಸತಿ ರಹಿತರು ಈಗ ಕೆಲವೊಂದು ಏನಾಗ್ಬಿಡುತ್ತೆ, ಏನು ಆಗಿರುತ್ತೆ ಅಂತಂದರೆ ಅವ್ರ ಅಪ್ಪ ಅಮ್ಮನ ಹೆಸರಲ್ಲೇ ಇರುತ್ತೆ ಖಾತೆಗಳು, ಇನ್ನೂ ಇವ್ರ ಹೆಸ್ರಿಗೆ ಬಂದಿರೋದಿಲ್ಲ, ಅವ್ರು ಇರಲ್ಲ. ಅದನ್ನು ಏನಂತ ಅಂದರೆ ಪಂಚಾಯತಿಯಿಂದ ಕೊಡುವಂಥ ದಾಖಲಾತಿ ಡಿಮ್ಯಾಂಡ್ ಡ್ರಾಫ್ಟ್ ಇರ್ಬೋದು, ಅಲಿನೇಷನ್ ಆಗಿದ್ದರೆ ಉತ್ತಮ. ಇನ್ನು ಅಲಿನೇಷನ್ ಆಗಿದ್ದು ಕಟ್ಟಡದ ಲೈಸೆನ್ಸು ಏನೇನು ದಾಖಲಾತಿ ಇದೆ ಅದಕ್ಕೆ ಆದಂಥ ನಮ್ಮ ಹತ್ರ ಚೆಕ್ ಲಿಸ್ಟ್ ಇದೆ. ಆ ಚೆಕ್ ಲಿಸ್ಟ್ನ ನಾವು ಮನೆಗಳು ಸ್ಯಾಂಕ್ಷನ್ ಆದಾಗ ಅರ್ಹ ಫಲಾನುಭವಿಗೆ ಆ ಚೆಕ್ ಲಿಸ್ಟ್ನ ಕೊಟ್ಟು ಆ ಚೆಕ್ ಲಿಸ್ಟಲ್ಲಿರೋ ದಾಖಲಾತಿನ ಕೇಳ್ತೀವಿ. ಆ ದಾಖಲಾತಿನ ಕೊಟ್ಟರೆ ಖಂಡಿತ ನಾವು ಮಾಡಿಕೊಡ್ತೀವಿ. ಸದ್ಯಕ್ಕೆ ಏನಂತಂದರೆ ಈಗ ಮನೆಗಳು ಯಾವುದೂ ಕೂಡ ಬಂದಿಲ್ಲ. ಬಂದ ನಂತರ ಏನಾದ್ರು ಮತ್ತೆ ಏನಾದ್ರು ಚೇಂಜಸ್ ಇದ್ದರೆ ಈಗ ಆ ಟೈಮಲ್ಲಿ ಏನು ಆ ಟೈಮಲ್ಲಿ ಆರ್ಡ್ರು ಸರ್ ಯಾವ ಥರ ಬರುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಈಗಲೇ ಏನಂತಂದರೆ ಕಾಮನ್ ಆಗಿ ಕೆಲವಾರು ದಾಖಲಾತಿ ಎಲ್ಲದಕ್ಕೂ ಕಾಮನ್ ಇರುತ್ತೆ. ಇವನ್ ಮನೆಗಳಿಗೆ ಅಂತಂದರೆ ಡಿಮ್ಯಾಂಡು ಮತ್ತು ಆ ಖಾತೆಗಳೆಲ್ಲ ಆಗಿರಬೇಕು, ಕಟ್ಟಡದ ಲೈಸೆನ್ಸ್ ಇರಬೇಕು. ಮುಖ್ಯವಾಗಿ ಕಟ್ಟಡ ಕಟ್ಟಿರಬೇಕು ಅಂದರೆ ಕಟ್ಟಡ ಲೈಸೆನ್ಸ್ ಎಲ್ಲ ತೊಗೊಂಡಿರಬೇಕು. ಮತ್ತೇನಂತಂದರೆ ಈ ಹಿಂದೆ ಪಂಚಾಯತಿನಲ್ಲೋ ನಮ್ಮ ಇಲಾಖೆನಲ್ಲೋ ತೊಗೊಂಡು ಮನೆಗಾಗೆ ಸೌಲಭ್ಯ ಪಡೆದಿರಬಾರ್ದು.
ಸೌಲಭ್ಯ ಪಡೆದಿರಬಾರ್ದು, ಮನೆ ಸೌಲಭ್ಯ.
ಆಮೇಲೆ ವಸತಿ ರಹಿತರಾಗಿರ್ಬೇಕು. ಆಮೇಲೆ ಅವು ವಸತಿ ಮಾಡ್ಕೊಳ್ಳೋದು ಮೂಲ ಉದ್ದೇಶ ಇರೋಕ್ಕೋಸ್ಕರ ಮಾಡ್ಕೊಳ್ಳೋ ಹಂಗೆ ಇರಬೇಕು. ಕೆಲವೊಂದು ಮಿಸ್ಯೂಸ್ ಆಗುವಂಥದ್ದು ಆಗಬಾರ್ದು. ಏನಂತ ಅಂದರೆ ಅದೆಲ್ಲ ದಾಖಲಾತಿಗಳಿದೆ, ಆ ದಾಖಲಾತಿಗಳನ್ನ ಕೊಟ್ಟರೆ ಖಂಡಿತ ಅವ್ರಿಗೆ ವಸತಿ ರಹಿತರಾಗಿದ್ದರೆ ಮತ್ಸ್ಯಾಶ್ರಯ ಯೋಜನೆಯಲ್ಲಿ ಅವ್ರಿಗೆ ಖಂಡಿತ ಸಬ್ಸಿಡಿ ಆಯ್ಕೆ ಮಾಡ್ಕೊಂಡು ಅವ್ರನ್ನ ಆಯ್ಕೆ ಮಾಡಿಕೊಂಡು ಏನು ಕಮಿಟಿಲಿಟ್ಟು ಅವ್ರನ್ನ ಆಯ್ಕೆ ಮಾಡಿಕೊಂಡು ಶಾಸಕರು ಕಮಿಟಿ ಇರ್ತಾರೆ, ಅವರ ಅಧ್ಯಕ್ಷರಾಗಿರ್ತಾರೆ ಮಾನ್ಯ ಶಾಸಕರು, ಅವರ ಅಧ್ಯಕ್ಷತೆಯಲ್ಲಿ ಕಮಿಟಿಲಿಟ್ಟು ಸದಸ್ಯ ಕಾರ್ಯದರ್ಶಿಗಳು ಕೂಡ ಇರ್ತಾರೆ, MLCಗಳು, ಅವ್ರ ಮುಖಾಂತರ ಫಲಾನುಭವಿಗಳ ಆಯ್ಕೆ ಮಾಡಿ ಅವ್ರಿಗೆ ಸೂಕ್ತ ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಸಬ್ಸಿಡಿ ಕೊಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಹಾಂ. ಸರ್, ನಮ್ಮ ಈ H D Kote ಮತ್ತು Saragur ಭಾಗದಲ್ಲೆಲ್ಲ ಯಾವುದೇ ರೀತಿಯ ಸಮುದ್ರ ಇಲ್ಲ. ಅದರಿಂದ ನಮ್ಮ ಈ ಭಾಗದಲ್ಲಿ ಜಲಾಶಯ ಹಾಗೂ ನದಿ ಮೀನುಗಾರರು ಹೆಚ್ಚಿನದಾಗಿ ಕಂಡು ಬರ್ತಾರೆ ಸರ್. ಇವ್ರಿಗಿರುವಂಥ ಪ್ರಮುಖ ಸೇವಾ ಸೌಲಭ್ಯಗಳು ಯಾವ್ಯಾವಿದೆ ಸರ್?
ಜಲಾಶಯದಲ್ಲಿ ಮೀನುಗಾರಿಕೆ ಮಾಡೋರಿಗೆ ಬಲೆ ಹಾಗೂ ಹರಿಗೋಲು ಅಂತ ಕೊಡ್ತೀವಿ ಅವ್ರಿಗೆ.
ಹ್ಞೂ
ಬಲೆ ಅಗತ್ಯಕ್ಕೆ ತಕ್ಕಂತೆ ಬಲೆ ಅಥವಾ ಹರಿಗೋಲನ್ನ ಕೊಡ್ತೀವಿ ಅವ್ರಿಗೆ.
ಹ್ಞೂ ಹ್ಞೂ
ಏನಂತಂದರೆ ಮುಖ್ಯವಾಗಿ ನಾವು ರಿಸರ್ವೈರ್ನ ನಾವು ಗುತ್ತಿಗೆ ಮುಖಾಂತರ ವಿಲೇವಾರಿ ಮಾಡಿಕೊಟ್ಟಿದ್ದೀವಿ. ಆ ಸಂಘ ಅವ್ರದ್ದೇ ಸಂಘ ಇದೆ, ಆ ಸಂಘದಲ್ಲಿ ಅವರೇನು ಸಂಘದ ಮುಖಾಂತರ ಏನು ಮಾಡ್ತಾರೆ, ಅವ್ರದ್ದೇ ಆದಂಥ ಕೆಲವರು ಬಡ ಮೀನುಗಾರರು ಯಾರ್ಯಾರು ಬರ್ತಾರೆ ಅವ್ರಿಗೆ ಬಲೆ ಹರಿಗೋಲ ವ್ಯವಸ್ಥೆ ಮಾಡ್ತೀವಿ.
ಹಾಂ ಹ್ಞೂ
ಅದೇ ರಿಸರ್ವ್ ಇರೋದ್ರಿಂದ ಎಲ್ರಿಗೂ ಕೊಡೋಕ್ಕಾಗಲ್ಲ, ನಮ್ಮ ಟಾರ್ಗೆಟ್ ಬರೋದೇ ಕಮ್ಮಿ ಇರುತ್ತೆ. ಏನಂತ ಅಂದರೆ ನಮ್ಮ ಟಾರ್ಗೆಟ್ ಪ್ರಕಾರ ಇಡೀ ತಾಲೂಕಿಗೆ ಹಂಚ್ಬೇಕಾಗಿರೋದ್ರಿಂದ ತಾಲೂಕಿಗೆ ಹರಿಗೋಲು ಮತ್ತು ಸಲಕರಣೆ ಕಿಟ್ನ ಟಾರ್ಗೆಟ್ನ ಸಮಾನವಾಗಿ ಹಂಚಬೇಕಾಗಿರೋದ್ರಿಂದ ಅಗತ್ಯಕ್ಕೆ ತಕ್ಕಂತೆ ಮತ್ತು ಯಾರು ತಗೊಂಡಿಲ್ಲ ಕಳೆದ 3-4 ವರ್ಷದಲ್ಲಿ ಯಾರು ತಗೊಂಡಿರೋದಿಲ್ವೋ ಅಂಥವ್ರನ್ನ ಆಯ್ಕೆ ಮಾಡಿ ಅವ್ರಿಗೆ ಸಲಕರಣೆ ಹಾಗೂ ಹರಿಗೋಲನ್ನ ಕೊಡ್ತೀವಿ. ಅದರಿಂದ ಅವ್ರಿಗೆ ಬಲೆ ಮತ್ತು ಹರಿಗೋಲನ್ನ ಯೂಸ್ ಮಾಡಿಕೊಂಡು ಮೀನುಗಾರಿಕೆ ಮಾಡಲಿಕ್ಕೆ ಮತ್ತು ಅವ್ರ ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಯನ್ನು ಇನ್ನೆಚ್ಚು ಉತ್ತಮ ಮಾಡಿಕೊಳ್ಳಿಕ್ಕೆ ಸಹಕಾರಿ ಆಗೋಕ್ಕೆ ನಮ್ಮ ಇಲಾಖೆ ಖಂಡಿತವಾಗ್ಲೂ ಕೂಡ ಹಿಂದೆಯಿಂದನೂ ಮಾಡ್ಕೊಂಬರ್ತಿದೆ, ಮುಂದೆನೂ ಮಾಡುತ್ತೆ.
ಸರ್, ಆಗಿದೆ ಇಲಾಖೆ ವತಿಯಿಂದ ಮೀನುಗಾರರಿಗೆ ಇರುವಂತಹ ಸಬ್ಸಿಡಿ ಸಾಲ ಸೌಲಭ್ಯಗಳು ಯಾವ್ಯಾವಿದೆ ಸರ್?
ಸಬ್ಸಿಡಿ ಅಂತ ಅಂದರೆ ಈಗ ಆಲ್ರೆಡಿ PMMSY ಹೇಳಿದೆ, ವಸತಿ ರಹಿತ ಮತ್ಸ್ಯಾಸ್ತ್ರದ ಹೇಳಿದೆ, ಕಿಟ್ ಮತ್ತು ಹರಿಗೋಲ್ದು ಹೇಳಿದೆ. ಅದ್ರ ಜೊತೆಗೆ ಈಗ ಬ್ಯಾಂಕ್ ಲೋನು KCC ಅಂತ ಎಲ್ಲ ಕೊಡ್ತೀವಿ. ಅದು ಕೂಡ ಏನಂತ ಅಂದರೆ ಲೈಸೆನ್ಸ್ದಾರರಾಗಿದ್ದು, ನಮ್ಮಲ್ಲಿ ಲೈಸೆನ್ಸ್ ತಗೊಂಡು ಅಥವಾ ಸೊಸೈಟಿ ಮೆಂಬರ್ಸ್ ಆಗಿದ್ದು, ಕೆರೆಗಳನ್ನು ಗುತ್ತಿಗೆ ಪಡೆದಿದ್ದು ಹರಾಜು ಮುಖಾಂತರ ಅವ್ರಿಗೆ ಪಂಚಾಯತಿನಲ್ಲಿ ಅವ್ರಿಗೆ ಯಾವ ಬ್ಯಾಂಕಲ್ಲಿ ಅಕೌಂಟ್ ಇರುತ್ತೋ ಆ ಬ್ಯಾಂಕ್ಗೆ ಶಿಫಾರಸ್ ಮಾಡಿಕೊಡ್ತೀವಿ ನಾವು. ಶಿಫಾರಸ್ ಮಾಡಿ ಅವ್ರಿಗೆ ಬ್ಯಾಂಕ್ ಮುಖಾಂತರ KCC loan ಅಂತ ಕೊಡ್ತಾರೆ. KCC loan ಅಂದ್ಬಿಟ್ಟು ಮೀನುಗಾರರಿಗೆ, ಮೀನು ಕೃಷಿಕರು ಮತ್ತು ಯಾರು ಪಾಂಡ್ಗಳನ್ನು ಮಾಡ್ಕೊಂಡು ಮಾಡ್ತಿರ್ತಾರಲ್ಲ ಅವ್ರಿಗೆ, ಮತ್ತು ಹೊಸದಾಗಿ ಮಾಡುವಂಥ ಪಾಂಡ್ ಬಯೋಫ್ಲಾಕ್ ಅವ್ರಿಗೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಇರುತ್ತಲ್ಲ, ಅದಕ್ಕೂ ಕೂಡ ಸಾಲ ಸೌಲಭ್ಯ ಸಿಗುತ್ತೆ. ಅದೆಲ್ಲ ಬ್ಯಾಂಕು ಸಿಬಿಲ್ ಸ್ಕೋರ್ ಅವೆಲ್ಲ ಇರುತ್ತೆ, ಮಾನದಂಡಗಳಿರುತ್ತೆ ಬ್ಯಾಂಕಲ್ಲಿ. ಮಾನದಂಡದ ಮೇಲೆ ಅವರು ಬ್ಯಾಂಕ್ ಅವ್ರ್ಸು ಡಿಸೈಡ್ ಮಾಡಿ ಅವ್ರಿಗೆ ಲೋನ್ಸ್ ಕೊಡ್ತಾರೆ KCC ಮುಖಾಂತರ.
ಸರ್, ಹಾಗೇನೆ ಈಗ ಮೀನುಗಾರಿಕೆಯಲ್ಲಿ ಈ ಥರ ವಿವಿಧ ರೀತಿಯ ಸೇವಾ ಸೌಲಭ್ಯಗಳನ್ನು ವಿವಿಧ ಯೋಜನೆಗಳಿಂದ ಪಡ್ಕೊಂಡು ಈ ಥರ ಜಲಾಶಯಗಳಲ್ಲಾಗಿರ್ಬೋದು, ನದಿಗಳಲ್ಲಿ ಮೀನುಗಾರಿಕೆಯನ್ನು ಮಾಡ್ತಿರ್ತಾರೆ ಸರ್. ಅಂಥ ಸಂದರ್ಭದಲ್ಲಿ ಆ ಮೀನುಗಾರರಿಗೆ ಏನಾದರೂ ಅವಘಡ ಸಂದರ್ಭದಲ್ಲಿ ಏನಾದರೂ ದುರಂತ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಅವರಿಗೆ ಯಾವ ರೀತಿಯಾದಂಥ ಭದ್ರತೆಯನ್ನು ಕಲ್ಪಿಸ್ಕೊಡ್ಲಾಗುತ್ತೆ?
ಇಲಾಖೆಯಲ್ಲಿ ಸಂಕಷ್ಟ ಪರಿಹಾರ ನಿಧಿ, ಮೀನುಗಾರರ ಸಂಕಷ್ಟ ಪರಿಹಾರ ನಿಧಿ ಅಂತಲೇ ಇದೆ. ಏನಂತ ಅಂದರೆ ಅದು ಮೂಲ ಉದ್ದೇಶ ಈಗ ಅಪಘಾತಗಳು ಮತ್ತು ಅಚಾನಕ್ಕಾಗಿ ಸಾವು ಸಂಭವಿಸುವಂಥ ಪ್ರಕರಣಗಳು ಜಾಸ್ತಿ ಇರ್ತವೆ. ಆ ಸಂದರ್ಭದಲ್ಲಿ ಏನಂತ ಅಂದರೆ ನಮ್ಮ ಇಲಾಖೆಯಲ್ಲಿ ಸಂಕಷ್ಟ ಪರಿಹಾರ ನಿಧಿಲಿ ಏನಿದೆ ಅದರಲ್ಲಿ ಯಾರು ಸಾವನ್ನಪ್ತಾರೆ ಅವರು ಏನಂತಂದರೆ ಮುಖ್ಯವಾಗಿ ಸಾವನ್ನಪ್ಪಿದ ಸಂದರ್ಭದಲ್ಲಿ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟ್ರು ಅಂದರೆ ನಮ್ಗಳಿಗೆ ಮಾಹಿತಿನ ಕೊಟ್ಟು ಪೊಲೀಸ್ ಸ್ಟೇಷನಲ್ಲಿ ಮುಖ್ಯವಾಗಿ ಫಸ್ಟು ಪಾಪ ಅಲ್ಲಿ ಏನೋ ಅಚಾನಕ್ಕಾಗಿ ಸತ್ತೋಗಿಬಿಟ್ಟಿರ್ತಾರೆ, ಸಾವನ್ನಪ್ಪಿರ್ತಾರೆ, ಏನೋ ಆ ಟೈಮಲ್ಲಿ ಏನೂ ಮಾಡಲಿಕ್ಕೆ ಆಗ್ತಿರೋದಿಲ್ಲ. ಏನಂತಂದರೆ ಪೊಲೀಸ್ನಿಗೆ ಫೋನ್ ಮಾಡಿ ಎಲ್ಲ ಪೊಲೀಸೆಲ್ಲ ಕರೆಸಿ ಅವರು ಇದು ಮಾಡಿರ್ತಾರೆ. FIR ಆಗಿ FIR copy ಎಲ್ಲ ಕರೆಕ್ಟಾಗಿ ಮೇಂಟೈನ್ ಆಗಿ ಎಲ್ಲ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಮಗೆ ಇಲಾಖೆಯಿಂದ 6 ಲಕ್ಷ ಪರಿಹಾರ ಸಿಗುತ್ತೆ. ಅಕಸ್ಮಾತು ನದಿ ದಡದಲ್ಲಿ ಸಡನ್ನಾಗಿ ನದಿ ದಡಕ್ಕೆ ಹೋಗ್ಬೇಕಾದ್ರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಅದು ಮುಳುಗಿ ಸಾಯೋದು ಬೇರೆ, ಮುಳುಗಿ ಸಾಯೋದು ಬೇರೆ, ನದಿ ದಡದಲ್ಲಿ ಪ್ರಕರಣ ಏನಾರೇ ಸಂಭವಿಸಿದಾಗ 3 ಲಕ್ಷ ರೂಪಾಯಿ, 3 ಲಕ್ಷ ರೂಪಾಯಿ ಪರಿಹಾರನ ನಮ್ಮ ಇಲಾಖೆ ಮುಖಾಂತರ. ಅದೇ ರೀತಿಲಿ ಶಾಶ್ವತ ಅಕಸ್ಮಾತ್ ಅಂಗವಿಕಲರಾಗ್ಬಿಟ್ರೆ ಅವರು ಕೂಡ 3 ಲಕ್ಷ ಪರಿಹಾರ ಕೊಡ್ತಾರೆ. ಇದಕ್ಕೆ ಮಾನದಂಡ ಏನಂತ ಅಂದರೆ, ಮೀನುಗಾರಿಕೆಯಲ್ಲಿ ತೊಡಗಿರುವಾಗ ಮೃತರಾದರೆ, ಗಾಯಗೊಂಡರೆ ಮಾತ್ರ ಇದು, ಓಕೆನಾ? ಮೀನುಗಾರರಿಗೆ ಆದಾಯ ದ್ವಿಗುಣ ಆಗಬೇಕು ಅಂತಲೇ ಮೂಲ. ಆ್ಯಕ್ಚುಲಿ ಸ್ಪಾನ್ನ ಸಣ್ಣ ಮರಿನ ತಂದ್ಬಿಟ್ಟು ರೇರಿಂಗ್ ಮಾಡಿಬಿಟ್ಟು ಮಾರ್ತಾರೆ ಅಂತ ಅಂದೆ. ಅದು ಪಾಲನಾ ಕೊಳಗಳನ್ನ ನಿರ್ಮಾಣ ಮಾಡಿಕೊಂಡು ಮಾರಾಟ ಮಾಡೋದು ಒಂದು ಕಡೆ. ಇನ್ನೊಂದು ಏನಂದರೆ ಕೆರೆನೇ ತೊಗೊಂಡಿರ್ತಾರೆ. ಈಗ ಪಂಚಾಯಿತಿ ಕೆರೆ ಮತ್ತು ಇಲಾಖೆ ಕೆರೆಗಳು, ರಿಸರ್ವಯರ್ ಏನಂತೀವಿ, ಹೊಳೆ ಭಾಗ ಗುತ್ತಿಗೆ ತೊಗೊಂಡಿರ್ತಾರೆ. ರಿಸರ್ವಯರ್, ಕಬಿನಿ ಜಲಾಶಯ ಇದೆಲ್ಲ ಗುತ್ತಿಗೆ ತೊಗೊಂಡಿರ್ತಾರಲ್ಲ, ಅವ್ರಿಗೆಲ್ಲ ಏನು ಕೆರೆ ಅಂಚು ಮತ್ತು ಜಲಾಶಯದ ಅಂಚಿನಲ್ಲಿ ಕೊಳಗಳನ್ನ ನಿರ್ಮಾಣ ಮಾಡಿಕೊಂಡು ನಮ್ಮ ಹತ್ರ ಸ್ಪಾನ್ ತಂದು ರೇರ್ ಮಾಡಿಕೊಂಡು ಅದರಲ್ಲಿ ಬರುವಂಥ ಬಲಿತ ಬಿತ್ತನೆ ಮರಿ 60 ದಿನ 90 ದಿನ ಬರುತ್ತಲ್ಲ ಮರಿ, ಅದನ್ನು ಅವರು ನೇರವಾಗಿ ಅವರೇ ಅದಕ್ಕೂ ಕೂಡ ಸಬ್ಸಿಡಿ ನಮ್ಮ ಇಲಾಖೆ ಮುಖಾಂತರ ಕೊಡ್ತಾರೆ. ಸಬ್ಸಿಡಿನ ಏನಂತಂದರೆ ಅವರು ಅದನ್ನು ತಂದು ಸಾಕಿ ಅವರೇ ಪೋಷಣೆ ಮಾಡಿ ಪಾಲನೆ ಮಾಡಿ ಬಲಿತ ಬಿತ್ತನೆ ಮರಿ ಆದ ನಂತರ ಅದನ್ನು ದಾಸ್ತಾನು ಮಾಡೋವಂಥದ್ದು. ಅದರಿಂದ ಏನಾಗುತ್ತೆ ಅಂತಂದರೆ ನೈಸರ್ಗಿಕವಾಗಿ ಅಲ್ಲೇ ಬೆಳೆದಿರ್ತದೆ, ಅಲ್ಲೇ ವಾತಾವರಣದಲ್ಲಿ ಬೆಳೆದಿರುತ್ತೆ, ಅದೇ ಸ್ಟಾಕ್ನ ಅಲ್ಲಿಗೆ ಬಿಡ್ತೀರಿ. ಸೊ that ನಿಮಗೆ ಹೆಚ್ಚಿನ ಆದಾಯ ಸಿಗುತ್ತೆ. ಮತ್ತು ಮೀನು ನೀವು ಮೇನ್ ಮರಿಗಳನ್ನ ನೀವೇ ಬೆಳೆಸಿರ್ತೀರಿ, ನಿಮಗೂ ಕೂಡ ಪಾಲನೆಗೆ ತೆಗೆದುಕೊಂಡ ದಿನದಿಂದ ಪಾಲನೆ ಕಂಪ್ಲೀಟ್ ಮಾಡೋವರೆಗೂ, ಅಂದರೆ ದಾಸ್ತಾನು ಹೊಳೆಗಳಿಗೆ ಮತ್ತು ನಿಮ್ಮ ಕೆರೆಗಳಿಗೆ ದಾಸ್ತಾನು ಮಾಡೋಕ್ಕಿಂತ ಮುಂಚೆ ನಿಮಗೆ ಗ್ರೋತನ್ನು ನೀವೇ ಕಾಣ್ತಿರ್ತೀರಿ, ನೀವೇ ಫೀಡಿಂಗ್ ಎಲ್ಲ ಮಾಡೋದು ನೀವೇ ಫೀಡ್ ಮಾಡ್ತಿರ್ತೀರಿ, ಪ್ರತಿಯೊಂದು ನೀವೇ ಮಾಡ್ತಿರ್ತೀರಿ. ಅದಕ್ಕೇನಂತಂದರೆ ಪಾಲನೆ ಕೊಳನ ಕನ್ಸ್ಟ್ರಕ್ಟ್ ಮಾಡಿಕೊಂಡು ಅದಕ್ಕೆ ಬೇಕಾದಂಥ ಏನು ಪೂರಕ ಸಗಣಿ ಹಾಕೋದು ಮತ್ತು ಸುಣ್ಣ ಎಲ್ಲನೂ ರೆಡಿ ಮಾಡಿಕೊಂಡು ಈಗ ಇನ್ನೇನು ಮಳೆಗಾಲ ಶುರು ಆಗುತ್ತೆ. ಶುರು ಆದಾಗ ಜೂನ್ ಜುಲೈನಲ್ಲಿ ನಾವು ಪ್ರೊಡಕ್ಷನ್ ಮಾಡ್ತೀವಿ, ಏನೋ ಉತ್ಪಾದನೆ ಮಾಡ್ತೀವಿ. ಉತ್ಪಾದನೆ ಮಾಡಿದಾಗ ಸ್ಪಾನ್ನೆಲ್ಲನೂ ಹೊರಗಡೆಗೆ ಅರ್ಹ ರೈತರುಗಳು ಯಾರ್ಯಾರು ಅಗತ್ಯಕ್ಕೆ ತಕ್ಕಂತೆ ನಮ್ಮ ಹತ್ರ ಖರೀದಿ ಮಾಡಿ ತೊಗೊಂಡೋಗ್ತಾರೆ, ಅದನ್ನು ದಾಸ್ತಾನು ಮಾಡ್ಕೋತಾರೆ. ಅದೇ ರೀತಿ ಈ ಸ್ಕೀಮಲ್ಲಿ ಪಾಲನೆ ಕೂಡ ಕೆರೆ ಅಂಚಿನಲ್ಲಿ ಮತ್ತು ಜಲಾಶಯ ಅಂಚಿನಲ್ಲಿ 1 ಎಕರೆವರೆಗೆ ಮಾಡ್ಕೊಬೋದು. ಇದು ನಿಮ್ಮ ಕೆರೆ ಅಥವಾ ಹೊಳೆ ಏನು ಜಲಾಶಯದ ಜಲವಿಸ್ತೀರ್ಣಕ್ಕೆ ಅನುಗುಣವಾಗಿ ನೀವು 1 ಹೆಕ್ಟೇರ್ವರೆಗೂ ನಿರ್ಮಾಣ ಮಾಡ್ಕೋಬೋದು. 1 ಹೆಕ್ಟೇರ್ ಅಂದರೆ 2.5 ಎಕರೆ, 2.5 ಎಕರೆವರೆಗೂ ಜಲವಿಸ್ತೀರ್ಣದ ಅನುಗುಣವಾಗಿ ಅದಕ್ಕೆ ಮಾನದಂಡ 1 ಎಕರೆವರೆಗೂ ಮಾಡ್ಕೊಳ್ಳೋಕ್ಕೆ ಯಾವುದೇ ರೀತಿ ರಿಸ್ಟ್ರಿಕ್ಷನ್ ಇಲ್ಲ ನಿಮಗೆ. 1 ಎಕರೆ ಅಂದರೆ 0.40 ಹೆಕ್ಟೇರ್. ನಂತರ ಅದು ಜಲವಿಸ್ತೀರ್ಣ ಕೆರೆದು ಜಾಸ್ತಿ ಇದ್ದರೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. 1 ಹೆಕ್ಟೇರ್ವರೆಗೂ ಸಬ್ಸಿಡಿ ಸಿಗುತ್ತೆ. ಏನಂತಂದರೆ ಕ್ರಮಬದ್ಧವಾಗಿ ಮಾಡಿದ್ರೆ ಖಂಡಿತವಾಗ್ಲೂ ಸ್ಪಾನ್ನ ರೇರಿಂಗ್ ಮಾಡಿಕೊಂಡು ಫಿಂಗರ್ಲಿಂಗ್ಸ್ ಏನು ಬರುತ್ತೆ ಅದನ್ನು ನೀವೇ ನಿಮ್ಮ ಕೆರೆಗೆ ದಾಸ್ತಾನು ಮಾಡಿಕೊಡ್ತೀರಿ. ಇದರಿಂದ ನಿಮಗೆ ಹೆಚ್ಚು ಆದಾಯ ಬರುತ್ತೆ. ಹೊರಗಡೆಯಿಂದ ದೂರದ ಪ್ರದೇಶಕ್ಕೆ ಹೋಗಿ ಮರಿನ ತಂದು ಅದನ್ನು ದಾಸ್ತಾನು ಮಾಡೋದ್ರಿಂದ ಮರಣ ಸಂಭವಿಸುತ್ತಲ್ಲ, ಏನು ಮೊರ್ಟಾಲಿಟಿ ಅಂತ ಕರಿತೀವಿ. ಮತ್ತು ಅದಕ್ಕೆ ಅಡ್ಜಸ್ಟ್ ಆಗೋಕ್ಕೆ ಏನು ಟೈಮ್ ತೊಗೊಳ್ಳೋದು ಅದು ಎಲ್ಲ ಕಮ್ಮಿಯಾಗಿ ನಿಮಗೆ ಎಷ್ಟೋ ಇನ್ನೂ ಹೆಚ್ಚು ಆದಾಯ ಬರಲಿಕ್ಕೆ ಸಹಕಾರಿಯಾಗುತ್ತೆ. ಇಲಾಖೆಯಲ್ಲಿ ಇದೊಂದು ಮುಖ್ಯ ಸ್ಕೀಮು, ಇದು ತುಂಬ ಪ್ರಾಮುಖ್ಯತೆ ಪಡ್ಕೊಂಡಿದೆ ಮತ್ತು ಇದರಿಂದ ಹೆಚ್ಚು ಅನುಕೂಲ ಆಗಿದೆ. ಸುಮಾರು ಹಿಂದೆ ಯಾರ್ಯಾರು ಗುತ್ತಿಗೆ ಪಡೆದಿರೋ ಅಂಥವ್ರು, ಸೊಸೈಟಿಯವ್ರು ಯಾರ್ಯಾರು ಮಾಡ್ಕೊಂಡಿದ್ದಾರೆ ಸಹಕಾರ ಸಂಘದವ್ರು, ಅವರು ಇದರಲ್ಲಿ ತುಂಬಾ ಯಶಸ್ಸು ಗಳಿಸಿದ್ದಾರೆ. ನೀವು ಕೂಡ ಇದನ್ನು ಅಳವಡಿಸ್ಕೊಂಡ್ರೆ ಖಂಡಿತ ನಿಮಗೂ ಕೂಡ ಅನುಕೂಲ ಆಗುತ್ತೆ. ಇದಕ್ಕೆ ಗೈಡ್ ಮಾಡಲಿಕ್ಕೆ ನಿಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಸಹಾಯ ಪಡ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಗೆ ಹೆಲ್ಪ್ ಆಗುತ್ತೆ.
ಬಹಳ ಸಂತೋಷ ಸರ್. ಸಾಕಷ್ಟು ವಿಚಾರಗಳನ್ನು ತಮ್ಮ ಮೀನುಗಾರಿಕೆ ಇಲಾಖೆಯಲ್ಲಿರುವಂಥ ವಿವಿಧ ಯೋಜನೆಗಳು ಮತ್ತು ಅದರಲ್ಲಿ ಸಿಗುವಂಥ ಸೇವಾ ಸೌಲಭ್ಯಗಳ ಕುರಿತು ಬಹಳಷ್ಟು ಮಾಹಿತಿಯನ್ನು ಹಂಚ್ಕೊಳ್ತಾ ಬಂದ್ರಿ. ಈಗ ಕಾರ್ಯಕ್ರಮದ ಕೊನೆಯದಾಗಿ ಸರ್, ತಮ್ಮ ಮಾತುಗಳನ್ನು ಕೇಳ್ತಿರುವಂಥ ನಮ್ಮ Janadhwani ಕೇಳುಗರಿಗಾಗಿರ್ಬೋದು, ಒಟ್ಟಾರೆಯಾಗಿ ತಾಲೂಕಿನ ಜನತೆಗೆ ಈ ಮೀನುಗಾರಿಕೆ ಇಲಾಖೆಯಲ್ಲಿರುವಂಥ ಸೇವಾ ಸೌಲಭ್ಯಗಳನ್ನ ಪಡ್ಕೊಂಡು ಯಾವ ರೀತಿಯಾದಂಥ ಒಂದು ಆದಾಯವನ್ನು ಗಳಿಸೋ ನಿಟ್ಟಿನಲ್ಲಾಗಿರ್ಬೋದು, ಒಂದು ಮೀನುಗಾರಿಕೆ ಚಟುವಟಿಕೆಯನ್ನು ಮಾಡೋ ನಿಟ್ಟಿನಲ್ಲಿ ಏನೆಲ್ಲ ಸೇವಾ ಸೌಲಭ್ಯಗಳು ಸಿಗುತ್ತೆ ಅನ್ನೋದ್ರ ಕುರಿತು ಕೊನೆಯದಾಗಿ ಏನು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀರಾ ಸರ್?
ಮೀನುಗಾರಿಕೆಯಲ್ಲಿ ಏನಂತ ಅಂದರೆ, ನೀವು ಸ್ವಲ್ಪನೇ ಅಂದರೆ 10 ಕುಂಟೆಲೇ ಮಾಡ್ಕೊಳ್ಳಿ, ನಿಮ್ಮ ಸ್ವಂತಕ್ಕೆ ಮಾಡ್ಕೊಳ್ಳಿ. ಒಂದು ಬಾರಿ ಮಾಡಿ ಆ್ಯಕ್ಚುಲಿ ಏನಂತ ಅಂದರೆ ನೀರಿರೋ ಈಗ ಜೌಗು ಚೌಳುಗು ಪ್ರದೇಶ, ನೀರು ಅಲ್ಲಿ ಏನಂದರೆ ಅಗ್ರಿಕಲ್ಚರ್ ಮಾಡಲಿಕ್ಕೆ ಸೂಟೇಬಲ್ ಅಲ್ಲ, ಕೃಷಿ ಮಾಡಲಿಕ್ಕೆ ಸೂಟೇಬಲ್ ಅಲ್ಲದೇ ಇರೋವಂತಹ ಜಮೀನನ್ನು ಮೀನು ಕೃಷಿ ಮಾಡಲಿಕ್ಕೆ ಪೂರಕವಾಗಿ ಏನು ಮೀನು ಕೊಳಗಳನ್ನ ನಿರ್ಮಾಣ ಮಾಡಿಕೊಂಡು ಅದರಲ್ಲಿ ವೇಸ್ಟ್ ಲ್ಯಾಂಡನ್ನು ಉಪಯುಕ್ತ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಿಮಗೆ ಆರ್ಥಿಕವಾಗಿ ಹೆಲ್ಪ್ ಆಗುತ್ತೆ. ಅದೇ ರೀತಿಯಲ್ಲಿ ನಿಮಗೆ ಏನು ನಮ್ಮ ಇಲಾಖೆಯಲ್ಲಿ ಸಬ್ಸಿಡಿ ಮತ್ತು ಸಹಾಯಧನಗಳು ಏನಿದೆ ಅದನ್ನು ಕೊಡಲಿಕ್ಕೆ ಇಲಾಖೆಯೂ ಕೂಡ ಹಲವಾರು ಯೋಜನೆಗಳನ್ನು ತಂದುಕೊಟ್ಟಿದೆ. ಅದೇ ರೀತಿಯಲ್ಲಿ ಈ ಪ್ರಧಾನ ಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಮತ್ತು ಯಾರ್ಯಾರು ಕೆರೆಗಳನ್ನ ಮಾಡ್ಕೊಂಡಿರ್ತಾರೆ, ನಾನು ಹೇಳಿದೆ ಪಾಲನಾ ಕೊಳಗಳನ್ನ ನಿರ್ಮಾಣ ಕೆರೆ ಅಂಚಿನಲ್ಲಿ ನಿರ್ಮಾಣ ಮಾಡಿಕೊಂಡು ಮಾಡಿದ್ರೆ ಇನ್ನೂ ಹೆಚ್ಚು ಆದಾಯ ಗಳಿಸ್ಬೋದು. ಅದೇ ರೀತಿಯಲ್ಲಿ ಏನು ನಿಮ್ಮ ಇಂಟ್ರೆಸ್ಟ್ ಓರಿಯೆಂಟೆಡ್, ನಿಮ್ಗೆ ಯಾವ ಥರ ಇಂಟ್ರೆಸ್ಟ್ ಇರ್ತದೆ, ಪಾಂಡ್ ಬಯೋಫ್ಲಾಕ್ ಮಾಡ್ತೀರೋ ಅಥವಾ ಆ ಹಿತ್ತಲಲ್ಲಿ ಸಣ್ಣ ಹಿತ್ತಲಲ್ಲೇ ಬೇಕಾದ್ರೆ ಮಾಡ್ಕೊಬೋದು. ಸಣ್ಣ ಹಿತ್ತಲು ಮನೆ ಪಕ್ಕದಲ್ಲೇ ಇರ್ತದೆ ಹಿತ್ತಲು, ಅಲ್ಲೇ ಮಾಡಿಕೊಂಡು ಮಾಡ್ಬೋದು. ಏನಂತ ಅಂದರೆ ಅದಕ್ಕೆ ಆದಂಥ ಪೂರಕವಾದಂಥ ಸ್ಕೀಮ್ಸ್ನ ನೀವು ಆಯ್ಕೆ ಮಾಡಿಕೊಂಡು ನೀವು ಅದನ್ನು ಇಂಟ್ರೆಸ್ಟ್ ಇಟ್ಟು ಗಮನಾರ್ಹವಾಗಿ ಮಾಡಿದ್ರೆ ಖಂಡಿತ ನಿಮಗೆ ಆದಾಯ ಹೆಚ್ಚಿಸ್ಕೋಬೋದು, ಇನ್ನು ಮೀನುಗಾರಿಕೆಯಲ್ಲಿ ಯಶಸ್ಸನ್ನು ಗಳಿಸ್ಕೋಬೋದು. ಇನ್ನೊಂದು ಮಾಹಿತಿ ಏನಂತ ಅಂದರೆ, ಆ್ಯಕ್ಚುಲಿ ನಮಗೆ ಕೋಟೆ ತಾಲೂಕಿನಲ್ಲಿ ಕಬಿನಿ ಇಂಡಸ್ಟ್ರಿಯಲ್ ಎಸ್ಟೇಟ್ ಅಂದ್ಬಿಟ್ಟು ಮೀನು ಮರಿ ಉತ್ಪಾದನಾ ಹಾಗೂ ಪಾಲನಾ ಕೇಂದ್ರ ಇದೆ. ಅಲ್ಲೇನಂತಂದರೆ ಮೀನು ಮರಿನ ಉತ್ಪಾದನೆ ಮಾಡ್ತೀವಿ, ನಂತರ ಬಿತ್ತನೆ ಮರಿನ ಮಾರಾಟನೂ ಮಾಡ್ತೀವಿ. ಏನಂತಂದರೆ ಅಗತ್ಯಕ್ಕನುಗುಣವಾಗಿ ರೈತರುಗಳು ನಮ್ಮ ಸಂಪರ್ಕ ಮಾಡಿದ್ರೆ ಅವ್ರಿಗೆ ಯಾವುದು ಮರಿಗಳು ಬೇಕು, ಅವ್ರಿಗೆ ಮರಿಗಳು ಏನು ಬೇಡಿಕೆ ಇರುತ್ತೆ ಆ ಬೇಡಿಕೆಯನ್ನು ನಾವು ಖಂಡಿತವಾಗ್ಲೂ ಪೂರೈಸ್ತೀವಿ. ಅದೇ ರೀತಿ ನಾನು ಅಕಸ್ಮಾತ್ ನಮ್ಮ ಕಚೇರಿನಲ್ಲಿ ಲಭ್ಯ ಇಲ್ಲದೆ ಇದ್ದರೂ ನಮ್ಮ ಪಕ್ಕದಲ್ಲಿ ಕಬಿನಿ ಮೀನು ಮರಿ ಉತ್ಪಾದನಾ ಪಾಲನಾ ಕೇಂದ್ರ ಇದೆ. ಅದೇ ರೀತಿಯೇ ಇನ್ನೂ ಒಂದು ಸ್ವಲ್ಪ ಒಂದು 5 ಕಿಲೋಮೀಟ್ರ್ ಮುಂದೆ ಹೋದರೆ ಬೀರುವಾಳು ನುಗು ಮೀನು ಮರಿ ಉತ್ಪಾದನಾ ಪಾಲನಾ ಕೇಂದ್ರ ಇದೆ. ಅಲ್ಲೂ ಕೂಡ ಉತ್ತಮ ಗುಣಮಟ್ಟದ ಮೀನು ಮರಿಗಳು ಸಿಗುತ್ತವೆ. ಈ ಮೀನು ಮರಿಗಳನ್ನ ಪಡೆದುಕೊಂಡು ತಮ್ಮ ಕೆರೆಗಳು ಅಥವಾ ಸ್ವಂತ ಕೊಳಲಲ್ಲಿ ನೀವು ಏನು ಮೀನುಗಾರಿಕೆ ಮಾಡ್ತಾ ಇರ್ತೀರಿ, ಅಲ್ಲಿಗೆ ದಾಸ್ತಾನು ಮಾಡಿಕೊಂಡು ಇನ್ನೂ ಹೆಚ್ಚಿನ ಆದಾಯಗಳನ್ನ ಗಳಿಸ್ಕೋಬೇಕು ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.
ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಸ್ತುತ ತಾವು ಮೀನುಗಾರಿಕೆ ಇಲಾಖೆಯ ಪ್ರಭಾರ ಸಹಾಯಕ ನಿರ್ದೇಶಕರಾಗಿ ನಮ್ಮ H D Kote ಮತ್ತು Saragur ತಾಲೂಕಿನ ವಿಭಾಗದಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಕುರಿತು ಮೀನುಗಾರಿಕೆ ಇಲಾಖೆಯಲ್ಲಿರುವಂಥ ವಿವಿಧ ಯೋಜನೆಗಳಾಗಿರ್ಬೋದು, ಆ ಯೋಜನೆಗಳ ಮುಖಾಂತರ ಏನೆಲ್ಲ ಸೇವಾ ಸೌಲಭ್ಯಗಳನ್ನ ಇಲಾಖೆ ಮುಖಾಂತರ ಪಡ್ಕೊಂಡು ಒಂದು ಆರ್ಥಿಕ ಬೆಳವಣಿಗೆಯನ್ನು ಕಾಣ್ಬೋದು ಅನ್ನೋ ಕುರಿತು ಬಹಳಷ್ಟು ಉಪಯುಕ್ತ ಮಾಹಿತಿಯನ್ನು ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ನಮ್ಮ ಕೇಳುಗರಲ್ಲಿ ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
Thank you.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಮೀನುಗಾರಿಕೆ ಇಲಾಖೆಯಲ್ಲಿರುವಂತಹ ವಿವಿಧ ರೀತಿಯ ಯೋಜನೆಗಳು ಹಾಗೂ ಆ ಯೋಜನೆ ಮುಖಾಂತರ ಸಿಗುವಂತಹ ಸೇವಾ ಸೌಲಭ್ಯಗಳ ಕುರಿತು ಇದುವರೆಗೂ ಮಾಹಿತಿಯನ್ನು ಹಂಚಿಕೊಂಡಂತವರು H D Kote ಹಾಗೂ Saragur ತಾಲೂಕಿನ ಮೀನುಗಾರಿಕೆ ಇಲಾಖೆಯ ಪ್ರಭಾರ ಸಹಾಯಕ ನಿರ್ದೇಶಕರಾದಂತಹ ಶ್ರೀಯುತ ಶಿವರಂಜನ್ ರವರು. ಇದಾಗಿತ್ತು ಇವತ್ತಿನ ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮ. ಮತ್ತೆ ಮತ್ತೊಂದು ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಮತ್ತೊಂದು ಇಲಾಖೆಯ ಸಮಗ್ರ ಮಾಹಿತಿಯೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಸಾಮಾಜಿಕ ಸವಲತ್ತು
ಸರ್ಕಾರಿ ಇಲಾಖೆಗಳಲ್ಲಿರುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Janadhwani ಸಮುದಾಯ ಬಾನುಲಿ ಕೇಂದ್ರ Saragur.
ತಪ್ಪದೇ ಕೇಳಿ ಪ್ರತಿ ಮಂಗಳವಾರ ಬೆಳಿಗ್ಗೆ 10:20ಕ್ಕೆ ಹಾಗೂ ಗುರುವಾರ ಸಂಜೆ 4:30ಕ್ಕೆ.